Varahi Home Product Udupi. Screen ನಲ್ಲಿ ಕಾಣುತ್ತಿರುವ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಆರ್ಡರ್ ಅನ್ನ ಬುಕ್ ಮಾಡಿ. ಕೊರಿಯರ್ ಮುಖಾಂತರ ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ ಪ್ರಾಡಕ್ಟ್. ತಾಳೆ ಮರದ ತಾರಿ ಮಸಾಲ ಬೆಲ್ಲ, ಶುದ್ಧ ತಾರಿ ಬೆಲ್ಲ ಹಾಗೂ ಶುದ್ಧ ತಾರಿ ಕಲ್ಲು ಸಕ್ಕರೆ, ಒಣ ಶುಂಠಿ, ಕಾಳು ಮೆಣಸು, ಸುಗಂಧ ಪುಷ್ಪ, ತುಳಸಿ, ಶಂಖಪುಷ್ಪ, ಜೀರಿಗೆ, ಬ್ರಾಹ್ಮಿ, ಇಪ್ಪಲಿ, ಏಲಕ್ಕಿಗಳನ್ನು ಬಳಸಿಕೊಂಡು ಈ ಪ್ರಾಡಕ್ಟ್ ಅನ್ನು ತಯಾರು ಮಾಡಲಾಗಿದೆ. ಇವತ್ತಿನ ಈ ನಮ್ಮ ಬ್ಯುಸಿ ಲೈಫ್ ಸ್ಟೈಲ್ ನಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಪ್ರಾಡಕ್ಟ್ ಅನ್ನು ಬಳಸುವುದರ ಮೂಲಕ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಈ ಪ್ರಾಡಕ್ಟ್ ನ ಬಗ್ಗೆ ಉಪಯುಕ್ತವಾದ ಮಾಹಿತಿಯನ್ನು ಈಗ ಮುಂದೆ ನೀಡುತ್ತಾರೆ ನೋಡಿ.
ಮಸಾಲ ಬೆಲ್ಲ.
ಮಾಡ್ಕೊಳ್ತಾ ಇದ್ದೇವೆ.
ಇದು ನಿಮಗೆ ಅಶ್ವಗಂಧ, ತುಳಸಿ, ತಿಮರೆ, ಏಲಕ್ಕಿ, ಇಪ್ಪಲಿ, ಶಂಖಪುಷ್ಪ ಮತ್ತು ಬ್ರಾಹ್ಮಿ ಎಲ್ಲ ಹಾಕಿ ಯೂಸ್ ಮಾಡಿರುವಂಥದ್ದು. ನಿಮಗೆ ಇದರಲ್ಲಿ ಕಾಫಿ ಮಾಡ್ಬೋದು, ಚಹಾ ಮಾಡ್ಬೋದು, ಹಾಲು ಉಪಯೋಗಿಸುವಾಗಿಲ್ಲ, ಪಾನಕ ಮಾಡ್ಬೋದು ನಿಮಗೆ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ.
ಮತ್ತು ಇದನ್ನು ಹಾಗೆ ತಿಂದ್ಬಿಟ್ಟು ಬಿಸಿನೀರು ಕುಡಿಬೋದು, ಮತ್ತು ಕಷಾಯ ಕೂಡ ಯೂಸ್ ಮಾಡ್ಬೋದು ನಿಮಗೆ.
9 ಗಂಟೆಯ ತನಕ ಈ ಕಾರ್ಯಕ್ರಮ ಮುಂದುವರಿತದೆ.
ಇದರಲ್ಲಿ ತುಂಬ ಲಾಭಕಾರಕ ಆದ ನಮಗೆ ಇದು ಔಷಧಿ ಅಂಶ.
ಹಾಗೆ ಆಗಮಿಸ್ತಾ ಇರುವಂತಹ ಎಲ್ಲ ರೈತ ಬಂಧುಗಳು ಈ ಕಾರ್ಯಕ್ರಮವನ್ನ ಕೂಡ, ಇದರ ಒಂದು ಸವಿಯನ್ನ ಕೂಡ ಸವಿಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ.
ಯಾಕಂತ ಹೇಳಿದರೆ ಇದರಲ್ಲಿ ಜೀರ್ಣಶಕ್ತಿಗೆ ಒಳ್ಳೆಯದು, ಮತ್ತು ನಿಮಗೆ ಹೆಣ್ಮಕ್ಳದ್ದು ಮುಟ್ಟಿನ ಸಮಸ್ಯೆಗೆ ಒಳ್ಳೆಯದು, ಮತ್ತು ಮಲಬದ್ಧತೆ ಪ್ರಾಬ್ಲಮ್ಮು, ಮತ್ತು ಇದು ಒಂದು ನಿಮಗೆ ಪ್ರೋಟೀನ್ ಥರ. ಹುಷಾರಿಲ್ದಿದ್ದಾಗ ನಾವು ಔಷಧಿ ಕುಡಿತೀವಿ, ಅದರ ಬದಲಿಗೆ ಇದನ್ನು ನಿಮಗೆ ಕುಡಿದ್ರೆ ಒಂದು ಎನರ್ಜಿ ಸಿಗ್ತದೆ. ಎನರ್ಜಿ ಡ್ರಿಂಕ್ ಥರ ನಿಮಗೆ ತುಂಬ ಒಳ್ಳೆ ಔಷಧಿ ಹೇಳಿದರೆ ನಮ್ಮದು ತಾರಿ ಮಸಾಲ ಬೆಲ್ಲ. ಇದಕ್ಕೆ
ಓಕೆ, ಅದು ಎಷ್ಟು ಟೈಮ್ ಇಡ್ಬೋದು ಮೇಡಮ್?
ಸರ್, ಇದು ನಿಮಗೆ ಮ್ಯಾಕ್ಸಿಮಮ್ ಒಂದು ವರ್ಷ ತನಕ ಇಡ್ಬೋದು, ಏನು ತೊಂದರೆ ಇಲ್ಲ.
ಇಡ್ಬೋದು. ರೇಟ್? ಓಕೆ.
ರೇಟ್ ಬಂದ್ಬಿಟ್ಟು ನಿಮಗೆ ಅರ್ಧ ಕೆಜಿಗೆ 280 ರೂಪಾಯಿ ಬೀಳುತ್ತೆ.
ನಿನ್ನೆಯ ದಿನ ಕಾರ್ಯಕ್ರಮದ ಮುಖ್ಯ ದ್ವಾರವನ್ನು ಉದ್ಘಾಟಿಸಿ ನಿನ್ನೆಯಿಂದ
280 ರೂಪಾಯಿ ಬಾಕ್ಸ್ ಮಾಡಿದ್ದೀವಿ ನಾವು ನೀಟಾಗಿ. ಕಾಲು ಕೆಜಿಗೆ ಬಂದು 150 ರೂಪಾಯಿ ಬೀಳುತ್ತೆ ನಿಮಗೆ.
ಓಕೆ.
ನಮ್ಮೊಂದಿಗೆ ಬಂದು
ಹಾಂ, ಇದು 150 ರೂಪಾಯಿ
ಅದು ಮಾರ್ಕೆಟಿಂಗ್ ಎಲ್ಲ ಹೇಗೆ ಮೇಡಮ್ ನಮ್ಗೆ
ಈ ಮೇಳವನ್ನು
ಸರ್.
ಬೇಕಾದರೆ?
ಮಾರ್ಕೆಟಿಂಗ್ ನಾವು ಕುಂದಾಪುರ ಮತ್ತು ಮಂಗಳೂರು, ಈಚೆ ಕರ್ನಾಟಕದಲ್ಲಿ ನಾನೇ ಮಾಡ್ತಾ ಇರೋದು.
ಬಹಳಷ್ಟು ಯಶಸ್ವಿಯಾಗಿ ನಡೆಯುವಲ್ಲಿ ಸಹಕರಿಸ್ತಾ ಇರುವಂತಹ ಹೆಬ್ರಿ ಗ್ರಾಮ ಪಂಚಾಯತಿನ ಪ್ರಧಾನ ತಾರಾನಾಥ್ ಬಂಗೇರವರು ನಮ್ಮೊಡನೆ ಇದ್ದಾರೆ.
ನಾವು ಎಲ್ಲಿ ಸಹ ಕೊರಿಯರ್ ಕಳಿಸ್ತಾ ಇದ್ದೀವಿ. ಇವಾಗ ನಮಗೆ ನಾಲ್ಕು ಕಡೆ ಆರ್ಡರ್ ಇದೆ. ಒಂದು ಮಹಾರಾಷ್ಟ್ರಕ್ಕೆ ನಾಸಿಕಿಗೆ ಆರ್ಡರ್ ಇದೆ, ಮತ್ತು ಒಂದು ಬಾಂಬೆಗೆ ಆರ್ಡರ್ ಇದೆ, ಒಂದು ಬೈಂದೂರಿಗೆ ಆರ್ಡರ್ ಇದೆ.
ಅವರ ಉಪಸ್ಥಿತಿಯನ್ನ ಗೌರವಿಸ್ತಾ ಇದ್ದೇವೆ, ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವರು ಕೂಡ ಇವತ್ತು ಭಾಗಿಯಾಗಬೇಕು ಅಂತ ಅವರಲ್ಲಿ ನಮ್ಮ ಅಧ್ಯಕ್ಷರ ಪರವಾಗಿ, ಸುರೇಶ್ ಶೆಟ್ಟಿ ಅವರ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಎಲ್ಲ 4-4 ಕೆಜಿ ಆರ್ಡರ್ ಇದೆ. ಮತ್ತು ಇದು ಹೊರಗೆ ಕಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂದಿನ ಕಾಲದಲ್ಲಿ ನಾವು ಹೊರಗೆ ಸಹ ಕಳಿಸುವ ಹಾಗೆ ಮಾಡ್ತೀವಿ ಸರ್ ಇದನ್ನು.
ಓಕೆ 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 ಮೇಡಮ್, ನಿಮ್ಗೇನಾದ್ರು ಈಗ ಪ್ರಾಡಕ್ಟ್ ಬೇಕಾದರೆ ನಿಮಗೆ ಫೋನ್ ಮಾಡಿದ್ರೆ ನೀವು ಕೊರಿಯರ್ ಮಾಡ್ತೀರಾ ಮೇಡಮ್ ಹಾಗಾದರೆ?
ಹಾಂ, ಫೋನ್ ಮಾಡಿದರೆ ಆಯಿತು ಸರ್. ಫೋನ್ ಮಾಡಿದರೆ ನಾನು ಕೊರಿಯರ್ ಮಾಡ್ತೀನಿ. ನನ್ನ number ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ
Okay
ಎಲ್ಲ ನಿರ್ದೇಶಕ ಬಂಧುಗಳು ಕೂಡ ಇವತ್ತು ವೇದಿಕೆಗೆ ಆಗಮಿಸಬೇಕು.
ಬೋರ್ಡಲ್ಲಿ, ತಗೊಂಡ್ರೆ ಆಯಿತು. ಅದರಲ್ಲಿ ನೀವು ಕಾಲ್ ಮಾಡಿ ಹೇಳಿದರೆ ನಾವು ಎಲ್ಲಿ ಸಹ ಕಳಿಸ್ಲಿಕ್ಕೆ ರೆಡಿ ಇದ್ದೇವೆ.
ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭವಾಗುವ ಪೂರ್ವದಲ್ಲಿ.
ಮತ್ತು ಅದರ ಬಗ್ಗೆ ತಿಳಿಸಿ ಸಹ ಕೊಡ್ತೀವಿ, ಮಾಹಿತಿ ಕೊಟ್ಟೆ ನಾವು ಕೊಡುವಂಥದ್ದು.
okay madam, thank you, thank you, thank you.